ಊಟ ತರಕಾರಿ ಸಾರು.
ಹಾಂ, ನಮ್ಮ ಅತ್ತೆ ಬರ್ತಾರೆ.
ಎಷ್ಟೊತ್ತಿಗೆ ಬಂದ್ರಿ ಅಮ್ಮ? 4:45 ಆಗ್ತಿದೆ.
ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಸ್ವಲ್ಪ ಗಂಟ್ಲು ಹಾಗೆ ಇದೆ, ಬಟ್ ಪರವಾಗಿಲ್ಲ, ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಏನು ಮಂಗಳವಾರ ಆಗಿರುತ್ತೆ ಇವತ್ತು. ಸೊ ಬೆಳಗ್ಗೆ ಎದ್ದು ಅಡುಗೆ ಎಲ್ಲ ರೆಡಿ ಮಾಡ್ತಾಯಿದ್ದೆ. ನಮ್ಮ ಬೆಳ್ಳಿ ಕೂಡ ಬೇಗನೆ ಎದ್ದ. ಅವನಿಗೆ ಶೆಲ್ಫ್ ಮೇಲೆ ಕುಂಡ್ರಿಸೋದೆ ಬೆಳಗ್ಗೆನೇ ಸ್ವಲ್ಪ ಚಳಿ ಅನ್ಸುತ್ತಲ್ಲ, ಹಾಗಾಗಿ ಸ್ವಲ್ಪ ಅಳ್ತಾ ಇದ್ದ. ಹಾಗಾಗಿ ಎತ್ಕೊಂಡು ಹಾಗೆ ಅಡುಗೆ ಮಾಡ್ಕೋತಾ ಇದ್ದೆ. ಸೊ ಚಪಾತಿ ಮಾಡಿದ್ದೆ, ಒಂದಷ್ಟು ಲಟ್ಸಿದಿರೋದಿತ್ತು, ಅದನ್ನ ಬೇಯಿಸ್ಕೋಬೇಕಿತ್ತು ಅಷ್ಟೇ. ಸೊ ಹಾಗಾಗಿ ಅವನ್ನ ಎತ್ಕೊಂಡು ಹಾಗೆ ಮನಗಿಸ್ತಾ ಇದ್ದೆ, ಬೇಯಿಸ್ಕೊಂಡು ಮನಗಿಸ್ತಾ ಇದ್ದೆ. ಬಟ್ ಅವನಿಗೆ ನಿದ್ದೆ ಕಂಪ್ಲೀಟ್ ಆಗಿಲ್ಲ, ಬಟ್ ಅವ್ನು ಮನಗೋದಕ್ಕೂ ರೆಡಿ ಇರಲಿಲ್ಲ. ಸ್ವಲ್ಪ ಹೊತ್ತಾದಮೇಲೆ ಅವನಿಗೆ ಸ್ವಲ್ಪ ಎನರ್ಜಿ ಬಂದುಬಿಡ್ತು ಆಟ ಆಡೋದಕ್ಕೆ. ಫುಲ್ ನಿದ್ದೆ ಗಣ್ಣೆಲ್ಲ ಹೊರಟೋಯ್ತು. ಸೊ ಅದಾದಮೇಲೆ ಸ್ವಲ್ಪ ಸ್ಮೈಲ್ ಮಾಡ್ದೆ. ಆದರೂ ಒಂದು 5ರಿಂದ 10 ನಿಮಿಷ ನನ್ನ ಜೊತೆಲೇ ಇರಬೇಕು, ಎತ್ಕೊಂಡೇ ಇರಬೇಕು ಅಂತ ಹಠ ಮಾಡ್ತಾನೆ. ಸೊ ಅಂಥ ಟೈಮಲ್ಲೆಲ್ಲ ಏನು ಮಾಡೋದಕ್ಕಾಗಲ್ಲ, ಎತ್ಕೊಂಡು ನಮ್ಮ ಕೆಲಸಗಳನ್ನ ಮಾಡ್ಕೋಬೇಕಾಗತ್ತೆ. ಸೊ ಇದೇ ಥರ ಇದೆ ಇವತ್ತಿನ ರೊಟೀನ್. ಅವನೇ ನಿದ್ದೆ ಕಂಪ್ಲೀಟಾಗಿ ಎದ್ದಾಗ ಅವನಲ್ಲಿ ಫ್ರೆಶ್ನೆಸ್ ಇರುತ್ತೆ. ಹೋಗಿ ದೇವ್ರಿಗೆ ಕೈ ಮುಗಿತಾನೆ, ಹೋಗಿ ಸೋಫಾ ಮೇಲೆ ಕುತ್ಕೋತಾನೆ, ಬಂದು ಹಾಲು ಕೇಳ್ತಾನೆ, ಕುಡಿತಾನೆ, ಈ ಥರ ಇರುತ್ತೆ. ಬಟ್ ಇವತ್ತು ಸ್ವಲ್ಪ ಅಳ್ತಾನೆ ಇದ್ದ.
ನಡಿ, ಟೈಮ್ ಆಯ್ತು. ಚಂದು ನಡಿ, ಬೆಳ್ಳಿ ಕೈ ತೆಗಿ. ಹಾಂ, ಬ್ಯಾಗ್ ಚಂದು ಹಿಡ್ಕೋ ಚಂದು.
ಚಿರುನ ಸ್ಕೂಲಿಗೆ ಬಿಡೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವನಿಗೆ ಶೂ ಹಾಕ್ಬಿಟ್ರೆ ಅಂತೂ ಒಂಥರ ಏನು ಟೈಲ್ಸ್ ಮೇಲೆ ಜಾರೋದು, ಅದೇ ಸ್ಕೇಟಿಂಗ್ ಆಡ್ದಂಗೆ ಆಡ್ತಾನೆ ಇರ್ತಾನೆ. ಸ್ಕೂಲಲ್ಲೂ ಮೇಡಮ್ ಎಲ್ಲ ಅದೇ ಕಂಪ್ಲೇಂಟ್ ಹೇಳ್ತಾರೆ, ಸ್ಕೂಲಲ್ಲೆಲ್ಲ ಹಾಗೆ ಮಾಡ್ತಾನೆ ಅಂತ. ಏನಾದ್ರು ಅಕಸ್ಮಾತ್ ಹೊಡ್ಕೊಂಡ್ರೆ ಟೇಬಲೆಲ್ಲ ಇರುತ್ತೆ, ಚೇರ್ಗಳಿರುತ್ತೆ, ಸೊ ಅವರು ಆ ಥರ ಹೇಳ್ತಾರೆ. ಬಟ್ ಇವ್ನಿಗೆ ಹೇಳಿ ಹೇಳಿ ನನಗಂತೂ ಸಾಕಾಗೋಗಿದೆ.
ಊಟ ತರಕಾರಿ ಸಾರು, ಒಂದು 3 ಚಪಾತಿ ತೊಗೊಂಡಿದ್ದೀನಿ ಅಷ್ಟೇ, ಇನ್ನೇನು ಇಲ್ಲ, ಬೇರೆ ಏನೂ ಇಲ್ಲ. ಚಿರು ಸ್ಕೂಲ್ಗೆ ಹೊರಟ. ನಮ್ಮ ಬೆಳ್ಳಿ ಕೂತ್ಕೊಂಡು ತಿಂತಾ ಇದ್ದಾನೆ, ಟಿವಿ ನೋಡ್ಕೊಟ್ಟಿದ್ದೀನಿ. ಸೊ ನಾನು ಊಟ ಮಾಡಿಕೊಂಡು ಆನಂತರ ನನ್ನ ತಮ್ಮ ಡಿಮಾರ್ಟ್ಗೆ ಹೋಗೋಣ ಅಂತಿದ್ದಾನೆ, ನೋಡೋಣ ಹೋದರೆ ವಿಡಿಯೋ. ಬೆಳ್ಳಿ ಇವತ್ತು ಬೇಗ ಎದ್ದಿದ್ದ, ಸೊ ನಮ್ಮ ಜೊತೆನೇ ಎದ್ದ. ಅದಕ್ಕೆ ಟಿವಿ ನೋಡ್ತಿದ್ದಂಗೆ ಅವನಿಗೆ ಊಟ. ಈಗಿನ್ನೂ 10:45 ಅಷ್ಟೇ, ಆಲ್ರೆಡಿ ನಿದ್ದೆ ಹೊರಟೋದ. ಸೊ ಅದಕ್ಕೋಸ್ಕರ ಹೋಗ್ಬಿಟ್ಟು ಮನಸ್ಬಿಟ್ಟು ಬಂದೆ. ಟಿವಿ ಏನು ನಾನೇನು ನೋಡಲ್ಲ, ಸೊ ಹಾಗಾಗಿ ಆಫ್ ಮಾಡಿಬಿಟ್ಟು ಕೂತಿದ್ದೀನಿ, ವೀಡಿಯೋಸ್ ಎಡಿಟಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು. ನಿನ್ನೆ ಒಗ್ದಾಕಿದ್ನಲ್ಲ ನಮ್ಮ ಚಿರು ಬಟ್ಟೆಗಳನ್ನ ಕೂಡ ತಗೊಬಂದೆ. ಸೊ ಶರ್ಟ್ಗಳೆಲ್ಲ ಹೊಸ ಹೊಸ ಒಗ್ದಾಕಿದ್ನಲ್ಲ, ಅವನ್ನೆಲ್ಲ ಈಗ ಕುತ್ಕೊಂಡು ಮಡ್ಚಿಕ್ಕಿ ಆನಂತರ ಬಟ್ಟೆಗಳನ್ನೂ ಕೂಡ ಒಣಗಾಕ್ಬಿಟ್ಟು ಬಂದ್ವಿ. ನಾನು ಬೆಳ್ಳಿ ಹೋಗಿ ಅಮ್ಮ ಒಂದು ಸ್ವಲ್ಪ ಒಗ್ದಾಕಿದ್ರು. ಈಗ ಇವನ್ನ ಕುತ್ಕೊಂಡು ಮಡಚಿ ಎತ್ತಿಟ್ಬಿಟ್ಟು ಆನಂತರ ನನ್ನ ಕೆಲಸ ನೋಡ್ತೀನಿ. ಸೊ ಆಮೇಲೆ ಸಿಗ್ತೀನಿ. ನಮ್ಮ ಅತ್ತೆ ಬರ್ತಾ ಇದ್ದಾರಂತೆ, ಈಗ ಫೋನ್ ಮಾಡಿದರು, ನನಗೂ ಗೊತ್ತಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಬಜ್ಜಿನಾರು ಹಾಕೋಣ ಅಂತ. ನನ್ನ ಹಸ್ಬೆಂಡ್ ಫೋನ್ ಬೇರೆ ಎತ್ತಾ ಇಲ್ಲ ಅವರು. ಚಿಕನ್ ಗಿಕನ್ ತರಿಸಿದ್ರು ಅವ್ರು ಬೇಗ ಹೊರಟೋಗ್ತಾರೆ. ಹಸು ದನ ಎಮ್ಮೆ ಕರ ಎಲ್ಲ ಇರುತ್ತೆ ಊರಲ್ಲಿ. ಹಾಗಾಗಿ ಒಂದೆರಡು ಬಜ್ಜಿ ಹಾಕೋಣ ಊಟದ ಜೊತೆಗೆ. ಬೇಳೆ ಸಾರು ಮಾಡಿದ್ದೆ ಬೆಳಗ್ಗೆನೇ ಅಲ್ವಾ. ಸೊ ಈಗ ಬಜ್ಜಿ ಹಾಕೋದಕ್ಕೆ ರೆಡಿ ಮಾಡ್ಕೋತೀನಿ. ಬೋಂಡ ಬಜ್ಜಿ ಇಲ್ಲ, ಬೋಂಡ ಮಾಡ್ತೀನಿ. ಈರುಳ್ಳಿ ಇದೆ. ಸೊ ಈರುಳ್ಳಿ ಸಣ್ಣಕ್ಕೆ ಹೆಚ್ಚಾಕ್ಬಿಟ್ಟು ಬೋಂಡ ಮಾಡ್ಕೋತೀನಿ. ಸೊ ಆದರೆ ವಿಡಿಯೋದಲ್ಲಿ ನಮ್ಮ ಅತ್ತೆನ ತೋರಿಸ್ತೀನಿ, ಇಲ್ಲ ಅಂತ ಅಂದರೆ ಆಗೋದಿಲ್ಲ. ಸೊ ನೋಡೋಣ. ಬೆಳ್ಳಿ ಇನ್ನೂ ಮಲಗಿದ್ದಾನೆ. ಟೈಮ್ ಬಂದು ಈಗ 1:30 ಆಗ್ತಾಯಿದೆ. ಆ ಚಿರುನು ಕೂಡ ಬರೋದಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಹೋಸಲಿ ಬಂದಾಗ ಕರ್ಕೊಬಂದು ತೋರಿಸ್ಬಿಟ್ಟು, ಅಂದರೆ ಬೇಗನೆ ಕರ್ಕೊಬಂದ್ಬಿಟ್ಟಿದ್ದೆ ಅವನ್ನ. ಇವತ್ತು 12 ಅವ್ರಿಗೆ ಬಿಡೋದು 3 ಗಂಟೆ. ಸೊ ಇವ್ರು ಅಷ್ಟೊತ್ತಿಗೆ ಹೊರಟ್ಬಿಡ್ತಾರೆ, ನೋಡೋಣ. ಎಷ್ಟೊತ್ತಿಗೆ ಬಂದ್ರಿ ಅಮ್ಮ?
ನಾನು ಬಂದು ಆಗ 11 ಗಂಟೆ 10:45 ಊರಲ್ಲಿ ಕಡ್ವ.
ಹಾಂ
ನಾನು ಅವಕ್ಕೆಲ್ಲ ಹುಲ್ಲು ಸೊಪ್ಪು ತಂದು ಹಾಕ್ಬಿಟ್ಟು, ಆಡಿಗೆಲ್ಲ ಸೊಪ್ಪು ತಂದು ಕಟ್ಬಿಟ್ಟು.
ಹಾಂ.
ಫಸ್ಟು ನಮ್ಮ ಅತ್ತೆ ಬರ್ತಿದ್ದಂಗೆ ನೀರು ಕೊಟ್ಟು ಆನಂತರ ಟೀ ಕಾಯಿಸ್ತೀನಿ. ಯೂಶ್ವಲಿ ಏನು ಅಂತಂದರೆ ಊರಲ್ಲಿ ಯಾರೇ ಆಗಲಿ ಊರಿಂದ ಬಂದವರು, ಸೊ ಊರಲ್ಲಿರೋರೆಲ್ಲ ಜಾಸ್ತಿ ಟೀ ಕಾಫಿನ ಕುಡಿತಾರೆ. ಹಾಗಾಗಿ ಫಸ್ಟು ಬಂದಿದ್ದ ತಕ್ಷಣವೇ ಒಂದು ಲೋಟ ಟೀ ಕೊಟ್ಟೆ. ನಾಷ್ಟ ಮಾಡ್ಕೊಂಡು ಬಂದಿದ್ದರು, ಹಾಗಾಗಿ ಟೀ ಕೊಟ್ಟೆ. ಟೀ ಕುಡಿದು ಸ್ವಲ್ಪ ಹೊತ್ತಿಗೆ ಅಡುಗೆ ಎಲ್ಲ ರೆಡಿ ಮಾಡಿದೆ. ಟೀ ಜೊತೆಗೆ ಒಂದೆರಡು ಬಜ್ಜಿನೂ ಕೂಡ, ಅಂದರೆ ಬೋಂಡ ಕೊಟ್ಟಿದ್ದೆ. ಆನಂತರ ಅಡುಗೆ ಎಲ್ಲ ಆದಮೇಲೆ ಸೊ ಊಟ ಕೊಟ್ಟೆ. ಊಟಕ್ಕೆ ತರಕಾರಿ ಸಾಂಬಾರು ಬೆಳಗ್ಗೆನೇ ಆಗಿತ್ತಲ್ಲ, ಹಾಗಾಗಿ ಊಟ ಎಲ್ಲ ಆದಮೇಲೆ ಹೋಗಿ ಚಿರು ಕರ್ಕೊಬರೋಣ ಅಂತ ಹೋಗಿದ್ದೆ ಅವ್ರ ಅಜ್ಜಿನ ತೋರಿಸೋದಕ್ಕೆ ಅಂತ.
ಯಾರು ಬಂದಾರ ಹೇಳು? ದಡ್ಡಿ ಅಜ್ಜಿ, ಲಕ್ಷ್ಮಜ್ಜಿ. ಖುಷಿ ನೋಡು, ಖುಷಿನೇ ಬಿದ್ದೋಯ್ತೀಯ. ಮತ್ತೆ ಈಗ ಹೋದರು, 4:45 ಆಗ್ತಿದೆ. ಈಗ ಊಟ ಮಾಡ್ತಾಯಿದ್ದೀನಿ. ನಮ್ಮ ಚಿರು ನೋಡಿ, ಇಬ್ರಿಗೂ ಚೊಚ್ಚ ಕೊಟ್ಟಿದ್ದಾರೆ, ತಿಂತಾವ್ರೆ. ನಿನಗೆ ಹಂಗನ್ಬಾರ್ದು. ಓಕೆ.
ನಮ್ಮ ಅತ್ತೆ ಹೋಗೋದು ಲೇಟ್ ಆಯಿತು. ನಮ್ಮ ಅತ್ತೆ ಹೋಗೋಕ್ಕೂ ಮುಂಚೆ ಊಟ ಮಾಡೋದಕ್ಕಾಗಲಿಲ್ಲ. ಹಾಗಾಗಿ ಬಂದ ಮೇಲೆ ನಾನು ನನ್ನ ಹಸ್ಬೆಂಡೆಲ್ಲ ಕೂತ್ಕೊಂಡು ಊಟ ಮಾಡ್ಕೊಂಡ್ವಿ. ಆನಂತರ ನಮ್ಮ ಬೆಳ್ಳಿ ಚುರುಗೆ ಹೋಮ್ವರ್ಕ್ ಮಾಡಿಸ್ಬೇಕಿತ್ತು. ಸಂಜೆ ಫ್ರೆಶ್ ಅಪ್ ಆದಮೇಲೆ ಅವರಿಬ್ರಿಗೂ, ಅಂದರೆ ಅವನು ಬೆಳ್ಳಿ ಆಟ ಆಡ್ತಾಯಿದ್ದ, ಚಿರುಗೆ ಕೂತ್ಕೊಂಡು ಬರೆಸ್ತಾಯಿದ್ದೆ. ಸೊ ಅವ್ನ ಪಾಡಿಗೆ ಅವನು ನಾರ್ಮಲ್ ಕಾಫಿ ರೈಟಿಂಗ್ ಅದು ಇರುತ್ತಲ್ಲ, ಅದನ್ನ ಬರ್ಕೊಬಿಡ್ತಾನೆ.
ನಂತರ ನಮ್ಮ ಅತ್ತೆ ಏನೇನು ತಂದಿದ್ರು ಅಂದರೆ, ನನಗೆ ಹುಣ್ಸೆಹಣ್ಣು ಬೇಕಿತ್ತು ಮೇಯ್ನು. ಸೊ ಹುಣ್ಸೆಹಣ್ಣು ತುಪ್ಪ ಬೇಕಿತ್ತು. ಸೊ ಅದಕ್ಕೋಸ್ಕರ ಬಂದಿದ್ದರು. ಹಾಗೆ ಅವ್ರು ಬೆಳೆದಿರೋ ಅಂಥ ಹೆಸರು ಕಾಳು ಮತ್ತು ಇದನ್ನು ತಗ್ನಿ ಕಾಳು ಅಥವಾ ಅಳಸಂಡೆ ಕಾಳು ಅಂತ ಅಂತಾರೆ. ಸೊ ಅದನ್ನು ಕೂಡ ತೊಗೊಬಂದಿದ್ರು, ಅವ್ರು ಬೆಳೆದಿದ್ರು. ನನಗೆ ಇದು ರೆಗ್ಯುಲರಾಗಿ ಯೂಸ್ ಮಾಡೋದಲ್ಲ ಅಲ್ವಾ, ಸೊ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. I think ಅಳಸಂಡೆ ಕಾಳು ಎರಡೂ ಒಂದೇ ಅಂತ ಅನಿಸುತ್ತೆ ಹೆಸರು, ಬಟ್ ಅವೆರಡನ್ನೂ ತೊಗೊಬಂದಿದ್ರು. ಸೊ ನಾವು ಅಕ್ಕ, ನಾನು ಮತ್ತು ನಮ್ಮ ಆಂಟಿ ಇದನ್ನು ಡಿವೈಡ್ ಮಾಡ್ಕೋತೀವಿ. ನಾವು ತಿಂಗಳ ತಿಂಗಳ ಸಾಮಾನು ತರಿಸ್ತೀವಲ್ವ, ಸೊ ಹಾಗಾಗಿ ಏನು ಅಷ್ಟು ಡಿಫ್ರೆನ್ಸ್ ಬೀಳಲ್ಲ. ಹಾಗಾಗಿ ಎಲ್ಲ ಡಿವೈಡ್ ಮಾಡ್ಕೊಳ್ಳೋಣ. ಹೆಸ್ರು ಕಾಳು ಅಲ್ಲದೆ ಇದ್ದರೂ ತಗಣಿ ಕಾಳು ನಾವು ಜಾಸ್ತಿ ಯೂಸ್ ಮಾಡೋದು, ಈ ಥರ ಬೆಳೆದಾಗ ಮಾತ್ರ ಯೂಸ್ ಮಾಡೋದಕ್ಕಾಗೋದು. ಅದಾದಮೇಲೆ ನೆಕ್ಸ್ಟ್ ಡೇ ನಾವು ಊರಿಗೆ ಹೋಗಬೇಕು ಅನ್ನೋ ಸಿಚುವೇಶನ್ ಬಂತು. ಬಟ್ ಸಡನ್ನಾಗಿ ಆಯಿತು ಅದು. ಈ ಥರ ಹೋಗಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಅದಕ್ಕೋಸ್ಕರ 12 ಗಂಟೆಗೆ, ಅಂದರೆ 11:30 ಆಗಿತ್ತು ನಾನು ತೋರಿಸಬೇಕಾದ್ರೆ. ಸೊ ಅಷ್ಟೊತ್ತಿಗೆ ಬ್ಯಾಗ್ನ ಪ್ಯಾಕ್ ಮಾಡಿದೆ. 11 ಗಂಟೆ ಗಂಟ ಬಿಗ್ ಬಾಸ್ ನೋಡಿ ಹುಡುಗರನ್ನ ಮನೆಗೆ ಸಾದ್ಮೇಲೆ ಸೊ ನಾನು ನನ್ನ ಲಗೇಜ್ ಏನಿದೆ ಅದನ್ನೆಲ್ಲ ಪ್ಯಾಕ್ ಮಾಡಿಟ್ಟೆ. ಸೊ ನಾನು ನನ್ನ ಹಸ್ಬೆಂಡು ಬೆಳ್ಳಿ ಎಲ್ಲ ಹೋಗ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ please like, share and comment. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.